Soraba Rotary ಕ್ಲಬ್‌ನ 10ನೇ ಅಧ್ಯಕ್ಷರಾಗಿ ಮಹಾಂತೇಶ್ ಜೆಎಸ್ ರವರು ಆಯ್ಕೆಯಾಗಿದ್ದಾರೆ ಎಂದು ರೋಟರಿ ಕ್ಲಬ್ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಜ್ಞಾನೇಶ್ ಅವರು ಸಭೆ ನಂತರ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಈ ರೋಟರಿ ಸಂಸ್ಥೆಯು ಕಳೆದ 10 ವರ್ಷಗಳಿಂದ ಸಾಮಾಜಿಕ ಕೆಲಸಗಳಿಂದ ಸೊರಬ ತಾಲೂಕಿನಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿದೆ. ಈ ರೋಟರಿ ಸಂಸ್ಥೆಯ 10ನೇ ಅಧ್ಯಕ್ಷರಾಗಿ ಮಹಾಂತೇಶ್ ಜೆಎಸ್ ರವರು ಈ ಸಂಸ್ಥೆಯನ್ನ ಮುಂದುವರಿಸಿಕೊಂಡು ಜನಪರ ಸೇವೆ ಮಾಡಿಕೊಂಡು ಹೋಗುತ್ತಾರೆ ಎಂಬ ನಂಬಿಕೆ ನಮಗೆಲ್ಲ ಇದೆ. ಸಂಸ್ಥೆಯನ್ನ ಬೆಳೆಸುವ ಕಾರ್ಯದಲ್ಲಿ ಮಹಾಂತೇಶ್ ರವರು ಬೆಳೆಯಲಿ. ಹಾಗೆ ಈ ಪದವಿ ಹಸ್ತಾಂತರ ಕಾರ್ಯಕ್ರಮವು 10-7-2025ರಂದು ಸೊರಬದ ಶ್ರೀರಂಗ ಕನ್ವೆನ್ಷನ್ ಹಾಲ್ನಲ್ಲಿ ಸಂಜೆ 5:30ಕ್ಕೆ ಗುರುವಾರ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಸೊರಬ ತಾಲೂಕಿನ ಎಲ್ಲ ಸಾರ್ವಜನಿಕರು ಬಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡಬೇಕೆಂದು ಸಮಾಜ ಸೇವಕರಾದ ಡಾಕ್ಟರ್ ಜ್ಞಾನೇಶ್ ರವರು ಸೊರಬದ ಜನತೆಯಲ್ಲಿ ವಿನಂತಿ ಮಾಡಿಕೊಂಡಿದ್ದಾರೆ.
ತಮಗೆಲ್ಲ ತಿಳಿದಿರೋ ಹಾಗೆ 2015ನೇ ಇಸ್ವಿಯಿಂದ ಸತತವಾಗಿ 10 ವರ್ಷಗಳ ಕಾಲ ನಿರಂತರವಾಗಿ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡ್ತಾ ಸೊರಬದ ಜನಮಾನಸದಲ್ಲಿ ರೋಟರಿ ಕ್ಲಬ್ಬು ತನ್ನದೇ ಆದಂಥ ಒಂದು ಛಾಪನ್ನು ಒತ್ತಿದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಮನಗಂಡಿದ್ದೇವೆ. ಅತಿವೃಷ್ಟಿ ಆದಂಥ ಸಂದರ್ಭದಲ್ಲಿ, ಪ್ರಕೃತಿ ವೈಪರೀತ್ಯಗಳು ಆದಂಥ ಸಂದರ್ಭದಲ್ಲಿ, ಪ್ರಪಂಚ ಕಂಡಂಥ ಕೆಟ್ಟ ಕಾಲ ಕೊರೋನಾ ಸಂದರ್ಭದಲ್ಲಿ ರೋಟರಿ ಸೊರಬ ಮಾಡಿರ್ತಕ್ಕಂಥ ಸೇವೆಯನ್ನು ತಾವೆಲ್ಲರೂ ಕೂಡ ಗಮನಿಸಿರ್ತೀರಿ. ಅದೇ ರೀತಿ ಶಾಲಾ ಮಕ್ಕಳುಗಳಿಗೆ, ಶೈಕ್ಷಣಿಕ ಸೇವೆಗಳಿಗೆ, ಆರೋಗ್ಯ ಸೇವೆಗಳಿಗೆ ನಮಗೆ ಕ್ಲಬ್ಬಿನ ಮಟ್ಟದಲ್ಲಿ ಕೈಲಾದಷ್ಟು ಒಂದು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಹೋಗಿದ್ದನ್ನು ತಾವೆಲ್ಲರೂ ಕೂಡ ಗಮನಿಸಿರ್ತೀರಿ. ಕಳೆದ ಸಾರಿ ಅಂದರೆ ಈ ವರ್ಷ ಇನ್ನೂ ಅವರ ಅವಧಿ ಪೂರ್ಣಗೊಂಡಿಲ್ಲ. ನಿರಂಜನ್ ಅವರು ಕೂಡ ಕಳೆದ 8 ಪೂರ್ವಾಧ್ಯಕ್ಷರುಗಳ ಹಾಗೆ ಅವರು ಕೂಡ ಉತ್ತಮವಾದ ಕಾರ್ಯವನ್ನು ಮಾಡಿ ಸೊರಬ ರೋಟರಿ ಕ್ಲಬ್ಬು ಜನಮಾನಸದಲ್ಲಿ ಉಳಿಯುವ ಕೆಲಸವನ್ನು ಮಾಡಿದ್ದಾರೆ ಅಂತ ತಿಳಿಸ್ತಾ, ಅತ್ಯಂತ ಸಾತ್ವಿಕ ಪ್ರಜ್ಞೆಯ, ಸಮಾಜಕ್ಕೆ ಏನಾದರೂ ಒಳ್ಳೆಯದನ್ನು ಮಾಡಬೇಕು ಅನ್ನುವಂಥ ತುಡಿತ ಹೊಂದಿರುವಂಥ ನಮ್ಮ ರೋಟರಿಯ ಸದಸ್ಯರಾದಂಥ ಗೌರವಾನ್ವಿತ ಮಹಂತೇಶ್ ಅವರನ್ನು ನಾವು 10ನೇ ವರ್ಷದ ದಶಮಾನೋತ್ಸವದ ಈ ಒಂದು ಸಂಭ್ರಮದ ಸಂದರ್ಭದಲ್ಲಿ ಅವರನ್ನು ಅಧ್ಯಕ್ಷರನ್ನಾಗಿ ನಾವೆಲ್ಲ ರೋಟರಿಯ ಸದಸ್ಯರುಗಳು ಸರ್ವಾನುಮತದಿಂದ ಅವರನ್ನು ನಿಯೋಜನೆಗೊಳಿಸಿ ಅವರಿಗೆ ಪದವಿ ಪ್ರದಾನವನ್ನು ಈ 10ನೇ ತಾರೀಕಿನಂದು ಮಾಡ್ತಾ ಇದ್ದೇವೆ. ಅದಕ್ಕೆ ಸಾರ್ವಜನಿಕರು ಎಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಮ್ಮ ಅಧ್ಯಕ್ಷರನ್ನು ಹರಸಿ ಅವರಿಗೆ ಪ್ರೇರಣಾದಾಯಕವಾಗಿ ಹಿಂದೆ ನಮಗೆ ಯಾವ ರೀತಿ ಸಹಕಾರ ಕೊಡ್ತಾ ಬಂದಿದ್ದೀರಿ ಮಾಧ್ಯಮದ ಸ್ನೇಹಿತರು, ರೋಟರಿಯ ಕುಟುಂಬದಲ್ಲಿ ನೀವು ಕೂಡ ಒಬ್ಬರು ಅಂತ ನಾವು ಭಾವಿಸ್ಕೊಂಡು ಬಂದಿದ್ದೀವಿ. ಅದೇ ರೀತಿ ತಾವುಗಳು ಕೂಡ ನಡ್ಕೊಂಡಿದ್ದೀರಿ. ತಮ್ಮ ಸಹಕಾರವನ್ನು ಅತಿ ಹೆಚ್ಚಿನದಾಗಿ ಮುಂದಿನೂ ಕೂಡ ಬೇಡ್ತಾ ಸೊರಬದಲ್ಲಿ ಒಂದು ಹೃದಯ ತಪಾಸಣೆಯನ್ನು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ನಮ್ಮ ಮಹಾಂತೇಶ್ ಅವರು ಅಧ್ಯಕ್ಷರ ಆಗ್ತಿದ್ದ ಹಾಗೆ ಒಂದು 20ನೇ ತಾರೀಕಿನ ಒಳಗಡೆ ಒಂದು ಡೇಟನ್ನು ಕೊಡಬೇಕು ಅಂತ ಅವರಲ್ಲಿ ಕೇಳ್ಕೊಂಡಾಗ ಈಗ ಕೊಡ್ತೀನಿ ಅಂತ ಹೇಳಿ ತಮ್ಮ ಸಮ್ಮುಖದಲ್ಲೇ ಮಾತನಾಡಿ ಅದು ಸಲಹೆಯನ್ನು ಕೂಡ ತಮ್ಮ ಕಡೆಯಿಂದ ಬಂದಿದೆ ಅನ್ನೋದು ಒಂದು ವಿಶೇಷ. ಆ್ಯಕ್ಚುಲಿ ನಿನ್ನೆ ಮೊನ್ನೆಯಿಂದ ಅದೊಂದು ಚರ್ಚೆನೂ ನಮ್ಮಲ್ಲಿ ಒಂದು ಮನಸ್ಸೊಳಗಿತ್ತು. ಆ ಥರದ್ದು ಒಂದು ಉದಾಹರಣೆಯಾಗಿ ಹೇಳ್ತಕ್ಕಂಥದ್ದು. 10ನೇ ವರ್ಷದ ದಶಮಾನೋತ್ಸವ ಸಂದರ್ಭದಲ್ಲಿ ಪ್ರತಿ ವರ್ಷ ನಾವು ನಾಗರಿಕ ಸೇವೆಯನ್ನು ಮಾಡಿ ಸೊರಬಕ್ಕೇನಾದರೂ ಒಂದು ಸೇವಾರ್ಥ ಭಾವನೆಯಿಂದ ಸೇವೆ ಸಲ್ಲಿಸಿ ಒಂದು ತಮ್ಮ ಜೀವನವನ್ನು ಸಲ್ಲಿಸಿರ್ತಕ್ಕಂಥ ನಮ್ಮವರೇ ಒಂದು ಪ್ರಜೆಗಳ ನಾಗರಿಕ ಬಂಧುಗಳನ್ನು ಸನ್ಮಾನಿಸೋದು ನಮ್ಮ ರೋಟರಿಯಲ್ಲಿ ಒಂದು ಪದ್ಧತಿ. ಪ್ರತಿ ವರ್ಷವೂ ಕೂಡ ಒಂದು 5-6 ಜನರನ್ನು ಆಯ್ಕೆ ಮಾಡಿ ಅವರನ್ನು ಗುರುತಿಸುವಂಥ ಒಂದು ಕೆಲಸವನ್ನು ನಿರಂತರವಾಗಿ ರೋಟರಿ ಕ್ಲಬ್ ಸೊರಬ ಮಾಡ್ತಾ ಬಂದಿರುವಂಥ ಕಾರಣ ಈ ಬಾರಿಯೂ ಕೂಡ ಸೊರಬದಲ್ಲಿ ನಮ್ಮಗಳನ್ನೇ ಮಧ್ಯನೇ ಇದ್ದು ಸೇವೆ ಮಾಡ್ತಕ್ಕಂಥ ಕೆಲವು ನಾಗರಿಕರುಗಳಲ್ಲಿ ಒಂದು 6 ಜನನ ನಾವು ಈ ಬಾರಿ ಗುರುತಿಸಿ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ.
ಈ ಸಭೆಯಲ್ಲಿ ರೋಟರಿ ಸಂಸ್ಥೆ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರು ಹಾಜರಿದ್ದರು. ವಿಜಯಗೋಳಿ, news12 Kannada, Soraba.
TV 12 Kannada, ಇದು ಕನ್ನಡಿಗರ ಧ್ವನಿ.